ಬೆಳಗ್ಗೆ ಒಂದು ಚಿಕ್ಕ ಅಮೆ ರಸ್ತೆ ದಾಟುತ್ತಿರಲಿಕ್ಕೆ ಹೋಗಿತ್ತು. ತಕ್ಷಣವೇ ಒಂದು ವೇಗದ ಟ್ರಕ್ ಬಂದಿದೆ, ಅಮೆ ಮೇಲೆ ಹಾರಿಬಿತ್ತು. ಅಮೆ ಸ್ಥಳದಲ್ಲೇ ಬಿದ್ದು ಹೋಯಿತು. ಆದರೆ ಆ ಸಮಯದಲ್ಲಿ ಅಲ್ಲಿ ಇದ್ದಿದ್ದ ಒಂದು ಸಣ್ಣ ಬೆಕ್ಕು ಅದು ಈ ದೃಶ್ಯವನ್ನು ನೋಡಿ ತಕ್ಷಣವೇ ಗಾಯಗೊಂಡ ಅಮೆಯನ್ನು ಪಿಕಪ್ ಮಾಡಿ ಹತ್ತಿರದ ಪಶು ಚಿಕಿತ್ಸಾಲಯಕ್ಕೆ ಕೊಂಡೊಯ್ದರು. ಆ ಬೆಕ್ಕು ಅಮೆಯ ಬಳಿಯೇ ಇರುತ್ತಾ ದಿನದಿನಕ್ಕೂ ಅದಕ್ಕೆ ಆರೈಕೆ ನೀಡುತ್ತಿತ್ತು, ತನ್ನೆದೆಯಲ್ಲಿ ಮಲಗಿಸುತ್ತಿತ್ತು, ಅಮ್ಮನಂತೆ ಬೆಸೆಯುತ್ತಿತ್ತು. ಆ ಬೆಕ್ಕು ಕೊನೆಗೆ ಅಮೆಯನ್ನು ಸಮುದ್ರದ ತೀರದ ಬಳಿ ಸ್ವಾತಂತ್ರ್ಯವಾಗಿ ಬಿಟ್ಟಿತು. ಒಂದು ದಿನ ಭಾರೀ ಮಳೆ ಸುರಿಯುತ್ತಿದ್ದಾಗ ಆ ಬೆಕ್ಕು ಬೀದಿಯಲ್ಲಿ ತತ್ತರಿಸುತ್ತಿತ್ತು. ತಂಪು, ಭೂಕಂಪ, ಚುಚ್ಚುವ ಗಾಳಿಯಲ್ಲಿ ಕಾತರದಿಂದ ಆಶ್ರಯಕ್ಕಾಗಿ ಹುಡುಕುತ್ತಿತ್ತು. ತಕ್ಷಣವೇ ಒಂದು ಮಹಿಳೆ ಓಡಿಬಂದು ಬೆಕ್ಕನ್ನು ಮಡಿಲಿಗೆ ಎತ್ತಿಕೊಂಡು ತನ್ನ ಮನೆಯೊಳಕ್ಕೆ ಕರೆದೊಯ್ದಳು. ಬೆಕ್ಕು ಆಕೆಯ ತುದಿಯ ಮುಖದತ್ತ ನೋಡಿತು. ಅವಳು ಯಾರಾದ್ರೂ ಅಲ್ಲ, ಅವಳು ಅಮೆಯ ತಾಯಿ, ಆಕೆ ತುಂಟ ನಗು ಮಾಡುತ್ತಾ ಹೇಳಿದಳು.